Darshan ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಾ ಶಾಸಕ ಮುನಿರತ್ನ? ರೇಣುಕಾಸ್ವಾಮಿಯನ್ನ ಮುಗಿಸಿದ್ದು ತನ್ನ ತಂಗಿ ಮಗ ಅಂತ ಮುನಿರತ್ನ ಹೇಳ್ಕೊಂಡಿದ್ದು ನಿಜಾನ? ಯಾವುದೋ ಪ್ರಕರಣಕ್ಕೆ ಬಂಧನ, ಇನ್ಯಾವುದೋ ಪ್ರಕರಣದ ಕಂಟಕ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ತುಂಬಾ ಮೆರಿತಾ ಇದ್ದವರೇನಾದ್ರೂ ಅಪ್ಪಿ ತಪ್ಪಿ ಹಳ್ಳಕ್ ಬಿದ್ರೆ ಕೇಳೋದೇ ಬೇಡ, ಸಂಬಂಧ ಇರೋರು ಇಲ್ಲದೆ ಇರೋರೆಲ್ಲ ಬಂದು ನಂದೂ ಒಂದಿರ್ಲಿ ಅಂತ ಮೇಲಿಂದ ಮೇಲೆ ಕಲ್ಲು ಹಾಕೋದಕ್ಕೆ ಶುರು ಮಾಡ್ತಾರೆ. ದರ್ಶನ್ ಪ್ರಕರಣದಲ್ಲೂ ಅದೇ ಆಗಿದ್ದು, ಈಗ ಶಾಸಕ ಮುನಿರತ್ನ ಪ್ರಕರಣದಲ್ಲೂ ಕೂಡ ಅದೇ ಆಗ್ತಾ ಇದೆ. ಚಲುವರಾಜು ಅನ್ನೋ ಗುತ್ತಿಗೆದಾರನಿಗೆ ಕಟ್ಟ ಕೊಳಕು ಭಾಷೆ ಬಳಸಿ ಜಾತಿ ನಿಂದನೆ ಮಾಡಿ ಈಗ ಬಂಧನಕ್ಕೊಳಗಾಗಿರುವಂತಹ ಶಾಸಕ ಮುನಿರತ್ನ ಹೆಸರು ಇದೀಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ತಳುಕು ಹಾಕಿಕೊಡ್ತಾ ಇರೋದು ನಿಜಕ್ಕೂ ವಿಚಿತ್ರ. ಇಲ್ಲಿ ತನಕ ಪ್ರಕರಣದ 13ನೇ ಆರೋಪಿ ದೀಪಕ್ ಯಾರೋ ರಾಜಕಾರಣಿಯ ಸಂಬಂಧಿ ಅಂತ ಗೊತ್ತಾಗಿದ್ರು ಆ ರಾಜಕಾರಣಿ ಯಾರು ಅಂತ ಅಷ್ಟಾಗಿ ಸುದ್ದಿಯಾಗಿರ್ಲಿಲ್ಲ. ಈಗ ಆ ರಾಜಕಾರಣಿ ಮತ್ಯಾರೂ ಅಲ್ಲ, ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನ ಅನ್ನೋ ಸತ್ಯ ಬೆಳಕಿಗೆ ಬಂದಿದೆ. ಎಷ್ಟಕ್ಕೂ ಗುಟ್ಟಾಗಿದ್ದ ಈ ಸತ್ಯ ಹೊರಗೆ ಬಂದಿದ್ದು ಕೂಡ ಮುನಿರತ್ನ ಅವರಿಂದ ಅನ್ನೋದು ಮತ್ತೊಂದು ವಿಚಿತ್ರ. ಮುನಿರತ್ನ ವಿರುದ್ಧ ದೂರು ನೀಡಿರುವಂತಹ ಚಲುವರಾಜು ಹೇಳಿಕೆ ಪ್ರಕಾರ, ಇದೇ ಮುನಿರತ್ನ ರೇಣುಕಾಸ್ವಾಮಿನ ಕೊಂದಿದ್ದು ಯಾರ್ ಗೊತ್ತೇನೋ, ನನ್ನ ತಂಗಿ ಮಗಾನೇ ಮಾಡಿದ್ದು, ನಿನಗೂ ಅದೇ ಗತಿ ಆಗ್ಬೇಕಾ ಅನ್ನೋ ಅರ್ಥದಲ್ಲಿ ಬೆದರಿಕೆ ಹಾಕಿದ್ರಂತೆ.
ಏ MLA ಸಾಹೇಬ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ. ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ ಕತೆನೇ ನಿನ್ಗಾಗೋದು.
ಈ ವಿಷಯವನ್ನ ಚಲುವರಾಜು ದೂರಿನಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಇದೀಗ ರೇಣುಕಾಸ್ವಾಮಿ ಕೊಲೆ ಆರೋಪಿ ದೀಪಕ್ ಶಾಸಕ ಮುನಿರತ್ನರ ಸೋದರ ಅಳಿಯ ಅನ್ನೋದು ಈ ಮೂಲಕ ಬೆಳಕಿಗೆ ಬಂದಿದೆ. ಇಷ್ಟೇ ಅಲ್ಲ, ಇನ್ನೊಂದು ಮಾಹಿತಿ ಪ್ರಕಾರ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ದರ್ಶನ್ ಹಾಗೂ ತಂಡದವರು ಸೇರ್ಕೊಂಡು ಹೊಡಿತಾ ಇದ್ದಂತಹ ದೃಶ್ಯವನ್ನ ಈ ದೀಪಕ್ ರೆಕಾರ್ಡ್ ಮಾಡಿಕೊಂಡು ತನ್ನ ಮಾವ ಮುನಿರತ್ನಾಗೆ ಕಳಿಸಿದಾನೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದನ್ನ ಮುನಿರತ್ನ ಕೇಂದ್ರ ಸಚಿವರೊಬ್ಬರಿಗೆ ಕಳಿಸಿ ತನ್ನ ಅಳಿಯನನ್ನ ಬಚಾವ್ ಮಾಡುವ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಿದೆ. ಇಲ್ಲಿ ಪ್ರಮುಖ ವಿಷಯ ಏನಪ್ಪಾ ಅಂದ್ರೆ, ರೇಣುಕಾಸ್ವಾಮಿಯ ಮೇಲಿನ ಹಲ್ಲೆ ವಿಡಿಯೋ ನಿಜಕ್ಕೂ ಶಾಸಕ ಮುನಿರತ್ನ ಅವರಿಗೆ ಬಂದಿದ್ರೆ ಅವರು ಎಷ್ಟು ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ ಅನ್ನೋದು ಹಾಗೂ ಅವರು ಕೂಡ ಈ ಪ್ರಕರಣದ ಪ್ರಮುಖ ಸಾಕ್ಷಿಗಳಲ್ಲಿ ಒಬ್ಬರಾಗಬೇಕಿತ್ತು ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. 3 ತಿಂಗಳು ಇನ್ನಿಲ್ಲದ ಹಾಗೆ ತನಿಖೆ ನಡೆಸಿರುವಂತಹ ನೂರಾರು ಸಾಕ್ಷಿಗಳನ್ನ ಕಲೆ ಹಾಕಿರೋ ಪೊಲೀಸರಿಗೆ ದೀಪಕ್ ತನ್ನ ಫೋನಿಂದ ಮಾವ ಮುನಿರತ್ನ ಮೊಬೈಲ್ಗೆ ವಿಡಿಯೋವನ್ನ ಕಳಿಸಿದ್ರೆ ಅದನ್ನ ಸಾಕ್ಷಿಯಾಗಿ ಬಳಸ್ಕೊಳ್ಬೇಕಿತ್ತಲ್ವಾ ಅನ್ನೋ ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಅಥವಾ ಇನ್ಮೇಲಾದ್ರೂ ಈ ವಿಚಾರದಲ್ಲಿ ಮರು ತನಿಖೆ ನಡೀಬಹುದಾ ಗೊತ್ತಿಲ್ಲ.
ಒಟ್ಟಾರೆಯಾಗಿ ದರ್ಶನ್ ಪ್ರಕರಣ ಎಲ್ಲಿಂದಲೋ ಶುರುವಾಗಿ ಎಲ್ಲೆಲ್ಲಿಗೋ ಹೋಗ್ತಿರೋದಂತೂ ಸತ್ಯ. ಇದೀಗ ಬೇರೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವಂತಹ ಮುನಿರತ್ನ ಕೊರಳಿಗೂ ಉರುಳಾಗೋ ಹಾಗೆ ಕಾಣಿಸ್ತಾ ಇದೆ.
ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಕೊಲೆ ಮಾಡಿದವನು A13 Deepak. ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ CBI ಧಮಕಿ ಹಾಕಿಸಿ ಕಟ್ಟಾಕ್ಬಿಟ್ಟಿದ್ದ. ಅವನ್ ಕಾಂಟ್ರಾಕ್ಟರ್ ಚಲುವರಾಜ್ ಹೇಳಿದಾನೆ, ಮುನಿನೇ ಹೇಳದಂತೆ ಮುನಿ ಅವನನ್ನ ಚಲುವರಾಜ್ನ ಅವನ ಹೆಂಡತಿನ ರೂಮಲ್ಲಿ ಕೂಡಾಕ್ಬಿಟ್ಟಿದ್ದಂತೆ. ಅವಾಗ ಹೇಳಿದಂತೆ ಇವನನ್ನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ, ಆ ತಿಕ್ಲನ್ನ ಫಿಕ್ಸ್ ಮಾಡಿದ್ದು ನಾವು, ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ, ಅವನು ಎಲ್ಲಾ ಏನೋ ಏನೋ ದರ್ಶನ್ನ ಫಾಲೋ ಮಾಡು, ಅವ್ನು ನಮ್ ಕುಮಾರಸ್ವಾಮಿ ವಿರುದ್ಧವಾಗಿ ಕ್ಯಾನ್ವಾಸ್ ಮಾಡ್ತಾನೆ, ನಾನು ಹೇಳಿದ ಮಾತು ಕೇಳಲ್ಲ, ನನ್ನ ಮಗನ ಮುಗಿಸ್ಬೇಕು ದರ್ಶನ ಅಂತೇಳಿ ದೀಪಕ್ಕನ್ನ ಬಿಟ್ಟು ಯಾವ್ದೋ 24/7 ಅವನನ್ನ ವಾಚಲ್ಲಿ ಇಟ್ಟಿದ್ರು.
ಇನ್ನು ಆರೋಪಿ ದೀಪಕ್ ಹಲ್ಲೆಯ ವಿಡಿಯೋವನ್ನ ಮುನಿರತ್ನ ಅವರಿಗೆ ಕಳಿಸಿದ್ದೂ ಹೌದಾದ್ರೆ ಅವರ ಮೊಬೈಲ್ನಿಂದ ಇನ್ಯಾವ ಗಣ್ಯ ವ್ಯಕ್ತಿಗಳ ಮೊಬೈಲಿಗೆ ಹೋಗಿದೆಯೋ ಗೊತ್ತಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ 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 ಹೆಸರುಗಳು ಹೊರಗೆ ಬಂದರೂ ಕೂಡ ಬರಬಹುದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.